ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ, welcome back to my YouTube channel. ಸ್ನೇಹಿತರೆ, Gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ಹಣ ಜಮಾ ಆಗ್ತಾ ಇಲ್ಲ, ಎಲ್ಲಿ ಹೋಯಿತು? ಇಲ್ಲಿ ನಾನು ನಿಮಗೆ ಒಂದೊಂದೇ ಮಾಹಿತಿನ ತಿಳಿಸ್ಕೊಡ್ತಾ ಬರ್ತೀನಿ, ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಸರ್ ಏನು ಈ ಒಂದು ಏನು Gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಏನು ಎಂಡ್ ಆಗ್ತಾ ಬಂತು, ಇನ್ನು ಹದಿನೇಳನೇ ಕಂತಿನ ಹಣ ಬರ್ತಾ ಇದೆ, ಇನ್ನು ಸದ್ಯದಲ್ಲೇ ಹದಿನೇಳನೇ ಕಂತಿನ ಹಣ ಬರುತ್ತೆ, ಆದರೆ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ? ಹಾಗಾಗಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ರು. ಕೊನೆವರೆಗೂ ವಿಡಿಯೋವನ್ನು ನೋಡಿ ದಯವಿಟ್ಟು, ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಏನು ಒಂದು ವಿಚಾರವನ್ನು ಇಂದ ನಾನು ನಿಮಗೆ ತಿಳಿಸ್ಕೊಡೋದಾದರೆ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಸರ್ ಯಾವಾಗ ಹಣ ಬರುತ್ತೆ? ಇಲ್ಲಿ ಒಂದು ವಿಚಾರ ಸಿಂಪಲಾಗಿ ತಿಳಿಸ್ಕೊಡ್ತೀನಿ ನಾನು, ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ, ನೀವು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನಿಮ್ಗೆ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಯಾರೂ ಟೆನ್ಷನ್ ಆಗಲಿಕ್ಕೆ ಹೋಗಬೇಡಿ. ಇಲ್ಲಿ ಒಂದು ವಿಚಾರ ಸಿಂಪಲಾಗಿ ತಿಳಿಸ್ಕೊಡೋದಾದರೆ ಟೆನ್ಷನ್ನೇ ಆಗ್ಲಿಕ್ಕೆ ಹೋಗಬೇಡಿ, ಪ್ರತಿಯೊಬ್ಬರಿಗೂ ಹಣ ಜಮೆ ಆಗುತ್ತೆ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ತೀರಾ, ಎಲ್ರಿಗೂ ಹಣ ಜಮೆ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ. ತುಂಬ ಅಂದರೆ ತುಂಬ ಜನ ನನಗೆ ಏನು ಕಮೆಂಟ್ ಮಾಡಿದರು, ಸರ್ ಏನು ಹಣ ಜಮೆ ಆಗಿಲ್ಲ, ಇಷ್ಟೊತ್ತವರೆಗೂ ಕೂಡ ಹಣ ಬಂದಿಲ್ಲ, ಏನು ಕತೆ, ಯಾರಿಗೆ ಏನೋ ಹಣ ಜಮೆ ಆಗಿಲ್ಲ, ಯಾರಿಗೆ ಹಣ ಜಮೆ ಆಗತ್ತೆ, ಯಾರಿಗೆ ಹಣ ಜಮೆ ಆಗೋದಿಲ್ಲ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು. ಖಂಡಿತವಾಗ್ಲೂ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬಿಡಿ, ಎಲ್ಲರಿಗೂ ಹಣ ಜಮೆ ಆಗುತ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ತೀರಾ. ನಾನು ನಿಮಗೆ ಇದು ಖಂಡಿತವಾಗ್ಲೂ ಇಲ್ಲಿ ಪಕ್ಕಾ ಮಾಹಿತಿ ಕೊಡ್ತಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಆಲ್ರೆಡಿ ಇಲ್ಲಿ ಏನು ಆಲ್ಮೋಸ್ಟ್ ಎಷ್ಟೋ ಕಷ್ಟಪಡ್ತಾ ಇದ್ದೀರಾ, ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಏನು ಸಿಟ್ಟಲ್ಲಿ ಕೂಡ ಏನು ಇರುವಂಥದ್ದು, ಬೇಜಾರಲ್ಲೂ ಕೂಡ ಇರುವಂಥದ್ದು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗಿಲ್ಲ, ಇದುವರೆಗೂ ಕೂಡ ಹಣ ಜಮೆ ಆಗಿಲ್ಲ. ಇಷ್ಟರ ಒಳಗಡೆ ಹಣ ಎಲ್ರಿಗೂ ಜಮೆ ಆಗಬೇಕಿತ್ತು, ಆದರೆ ಆಗಿಲ್ಲ. ಅದು ಅವರಿಗೆ ತುಂಬ ಒಂದು ಒಂದು ಕೋಪವನ್ನು ತರಿಸಿರುವಂಥದ್ದು, ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಬೇಜಾರು ಕೂಡ ಮಾಡಿರುವಂಥದ್ದು. ಸ್ನೇಹಿತರೆ, ಟೆನ್ಷನ್ ಆಗಲಿಕ್ಕೆ ಹೋಗ್ಬೇಡಿ. ಒಂದು ವಿಚಾರವನ್ನು ನಾನು ನಿಮಗೆ ಸಿಂಪಲಾಗಿ ಹೇಳ್ತಾ ಹೋಗ್ತೀನಿ. ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ನಾನು ನಿಮ್ಗೆ ಒಂದು ವಿಚಾರವನ್ನು ಹೇಳುವಂಥದ್ದು ಸಿಂಪಲ್ಲಾಗಿ, ನೀವು ಟೆನ್ಷನನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ಇ ಕೆ ವೈ ಸಿ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ವಿಚಾರ, ಇ ಕೆ ವೈ ಸಿ ಡೆಫಿನೆಟಾಗಿ ಆಗಲೇಬೇಕು. ಇಲ್ಲಿ ಯಾರೆಲ್ಲ ಇ ಕೆ ವೈ ಸಿ ಮಾಡಿಲ್ಲ ಅವ್ರಿಗೆ ಹಣ ಬರಲ್ಲ. ಒಂದು ವಿಚಾರವನ್ನು ಸಿಂಪಲ್ಲಾಗಿ ನೆನ್ಪಿಟ್ಕೊಳ್ಳಿ ಎಲ್ಲರೂ ಕೂಡ. ಇ ಕೆ ವೈ ಸಿ ನೀವು ಮಾಡಿಲ್ವಾ ನಿಮ್ಗೆ ಹಣ ಬರಲ್ಲ, ಇದನ್ನು ಕಂಪ್ಲೀಟಾಗಿ ನೆನಪಲ್ಲಿಟ್ಕೊಳ್ಳಿ. ನಿಮ್ಗೆ ಇ ಕೆ ವೈ ಸಿ ನೀವು ಮಾಡಿದಿರಾ ಅಂತ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. ಅದು ಅದೇ ಇ ಕೆ ವೈ ಸಿ ನಿಮ್ದು ಆಗಿಲ್ವಾ, ನೀವು ಇ ಕೆ ವೈ ಸಿ ಮಾಡೇ ಇಲ್ವಾ, ನಿಮ್ಗೆ ಹಣ ಬರಲ್ಲ. ನೀವು ಸಿಂಪಲಾಗಿ ಇದನ್ನು ತಿಳ್ಕೊಂಡ್ಬಿಡಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಎಟ್ ಪ್ರೆಸೆಂಟಾಗಿ ಇಲ್ಲಿ ಹಣ ಬರ್ತಾ ಇಲ್ಲ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದನ್ನೇ ಹೇಳ್ತಿರುವಂಥದ್ದು, ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ. ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ. ನೀವು ಒಂದು ವಿಚಾರವನ್ನು ಹೇಳೋದಾದರೆ, ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ, ಇದು ಪಕ್ಕ. ಯಾಕಪ್ಪ ಅಂತಂದರೆ ಎಲ್ರಿಗೂ ಕೂಡ ಇಲ್ಲಿ ಏನು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂಥದ್ದೇ, ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಹಣ ಬರಲ್ಲ ಅಂತ. ಹಾಗಾಗಿ ಇ ಕೆ ವೈ ಸಿ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ. ಇ ಕೆ ವೈ ಸಿ ನೀವು ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಹೇಳ್ತೀನಲ್ಲ ಪ್ರತಿಯೊಬ್ಬರಿಗೂ, ನಿಮ್ಗೆ ಹಣ ಬರಲ್ಲ, ಹಣ ಬರಲ್ಲ, ಹಣ ಬರಲ್ಲ. ನೀವು ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ. ಎಲ್ರಿಗೂ ನಿಮ್ಮೊಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರು ಇದ್ದರೆ ಅವ್ರಿಗೆ ಹೇಳಿ ಇ ಕೆ ವೈ ಸಿ ಮಾಡಬೇಕು ಅಂತ. ಇಲ್ಲಿ ಇ ಕೆ ವೈ ಸಿ ಯಾರೆಲ್ಲ ಮಾಡ್ಕೊಂಡಿಲ್ಲ ಅವ್ರಿಗೆ ದೇವರಾಣೆ ಹಣ ಬರೋದಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇದೊಂದು ತಪ್ಪು ಮಾಡ್ತಾರೆ. ಇ ಕೆ ವೈ ಸಿ ಏನು ಮಾಡಿಲ್ಲ ಅಂದ ತಕ್ಷಣ ಇಲ್ಲ ಸರ್ ಏನಾಗಲ್ಲ ಬಿಡಿ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾರೆ. ಇಲ್ಲ, ಖಂಡಿತವಾಗ್ಲೂ ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತ ಇದ್ದರೆ ದಯವಿಟ್ಟು ನೀವು ಇ ಕೆ ವೈ ಸಿ ಮಾಡ್ಕೊಳ್ಳಿ. ನೀವು ಪ್ರತಿಯೊಬ್ಬರು ಕೂಡ E K Y C definitely E K Y C ಮಾಡಲೇಬೇಕು ಸ್ನೇಹಿತರೆ. ಇ ಕೆ ವೈ ಸಿ ಯಾರ್ದಾಗಿಲ್ಲ ಅವ್ರಿಗೆ ಹಣ ಬರಲ್ಲ, ಫಿಕ್ಸ್. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಮತ್ತು ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ. E K Y C is very very important. E K Y C ನೀವು ಮಾಡಿಲ್ಲ ಅಂತಂದರೆ ನಿಮ್ಗೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನಾನು ಹೇಳುವಂಥದ್ದು ಇ ಕೆ ವೈ ಸಿ ಮಾಡ್ಕೊಳ್ಳಿ, ಎಲ್ರಿಗೂ ಇ ಕೆ ವೈ ಸಿ ಬರಲಿ. ತುಂಬ ಅಂದರೆ ತುಂಬ ಜನ ಇ ಕೆ ವೈ ಸಿ ಪಡ್ಕೊಳ್ತಾ ಇಲ್ಲ, ಎಲ್ಲರೂ ಕೂಡ ಇ ಕೆ ವೈ ಸಿ ಪಡ್ಕೊಳ್ಳುವಂಗೆ ಅಂದರೆ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಕೆಲವ್ರದ್ದು ಇ ಕೆ ವೈ ಸಿ ಆಗ್ತಾ ಇಲ್ಲ, ಎಲ್ರಿಗೂ E K Y C almost ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡುವಾಗಲಿ ಎಲ್ರಿಗೂ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಇ ಕೆ ವೈ ಸಿ ಎಲ್ಲರೂ ಕೂಡ ಮಾಡುವ ಹಾಗಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರೆಲ್ಲ ಇದ್ದೀರಾ ಅವರೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಬೇಕಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.